ಜಗತ್ತನ್ನು ಅನುಭವಿಸಬೇಕನ್ನುವ ಛಲ, ಇಲ್ಲೇನು ನಮಗೆ ಹೆಂಗೆ ಹಣ ಗಳಿಸಬೇಕನ್ನುವ ಛಲ, ಹಂಗ ಅದಕ್ಕೆ ನೋಡಬೇಕು ಎಷ್ಟು ಆಶ್ಚರ್ಯ. ಆ ಬಳು ತಿರುಗಾಡ್ತಾ ಇರುವಾಗ ಒಂದು ಅತ್ಯಂತ ಮುದಿ ಮುಪ್ಪಿನ ಒಂದು ಮೀನ ಸಿಕ್ತು. ಅದು ಭೇಟಿಯಾತು. ಅವಾಗ ಇದು ಕೇಳ್ತು, ಬಹಳ ವರ್ಷದ ನೀನು ಹೇಳು, ನನಗೊಂದಿಷ್ಟಿಚ್ಛೆ, ನನಗೊಂದಿಷ್ಟಿಚ್ಛೆ. ಅದು ಏನೂ ಕೇಳಲಿಲ್ಲ. ನನಗೊಂದು ಸಣ್ಣ ಇಚ್ಛೆ, ನಾನು ಸಾಗರವನ್ನು ಕಾಣಬೇಕಲ್ಲ, ಅದನ್ನು ನೀನು ನೋಡಿದೀಯಾ ಅಂತ ಕೇಳ್ತು. ಅವಾಗ ದೊಡ್ಡ ಮೀನ, ಅದು ಏನು ಮುಪ್ಪಿನ ಮೀನ ಇತ್ತೋ ಅದು ಹೇಳ್ತು, ನನ್ನ ಜೀವನದಾಗ ಯಾರಿಗರೇ ಒಂದಿಷ್ಟು ಹೇಳಬೇಕಂತ ಮಾಡಿದ್ದೆ, ಯಾರೂ ಕೇಳಿರಲಿಲ್ಲ, ನೀವೊಬ್ಬನೇ.